ಹುಬ್ಬಳ್ಳಿಯಲ್ಲಿ ಕಿಲ್ಲರ್ ಡಾಗ್ನಿಂದ ಬಾಲಕನ ಮೇಲೆ ಅಟ್ಯಾಕ್, ಬಾಲಕನ ಸ್ಥಿತಿ ಗಂಭೀರ. ಹುಬ್ಬಳ್ಳಿಯಲ್ಲಿ ನಾಯಿಗಳ ಹಾವಳಿ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಜನ ಬೀದಿಗೆ ಬಂದ್ರೆ ಸಾಕು ರಕ್ತದ ಕೋಡಿಯನ್ನೇ ಹರಿಸುತ್ತಿವೆ ಮತ್ತು ಸಿಕ್ಕ ಸಿಕ್ಕವರ ಮೇಲೆ ಮುಗಿಬೀಳ್ತಿದ್ದು ಜನರ ಪ್ರಾಣಕ್ಕೆ ಸಂಚಕಾರ ತರುತ್ತಿವೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ಹೇಳ್ತೀವಿ ಕೇಳಿ. ಯಾರೋ ಮಾಡಿದ ತಪ್ಪಿಗೆ ಇನ್ಯಾರೋ ಬಲಿ ಆಗೋದು ಅನ್ನೋದಕ್ಕೆ ಇದೆ ನೋಡಿ ಸಾಕ್ಷಿ. ಯಾಕಂದ್ರೆ ಹುಬ್ಬಳ್ಳಿಯ ಗುರುದೇವನಗರದಲ್ಲಿ ಹದಿನಾರು ವರ್ಷದ ಬಾಲಕನ ಮೇಲೆ killer dog rottweiler attack ಮಾಡಿದೆ. ಆದರೆ ಶೋಕಿಗಾಗಿ ನಾಯಿ ಸಾಕಿ ಏರಿಯಾಗಳಲ್ಲಿ ರಕ್ತವನ್ನೇ ಹರಿಸ್ತಾ ಇದೆ ಈ ಕಿಲ್ಲರ್ ಡಾಗ್. ವಾಕಿಂಗ್ ನೆಪದಲ್ಲಿ ಬಿಲ್ಡಪ್ ತೆಗೆದುಕೊಂಡು ನಾಯಿ ನಾಯಿಯನ್ನು ಕಾಲೋನಿಯಲ್ಲಿ ತೆಗೆದುಕೊಂಡು ಬಂದಾಗ ಏಕಾಏಕಿ ಕಿಲ್ಲರ್ ಡಾಗ್ ಹದಿನಾರು ವರ್ಷದ ಬಾಲಕನ ಮೇಲೆ ಅಟ್ಯಾಕ್ ಮಾಡಿದೆ. ನಂತರ ಅಕ್ಕಪಕ್ಕದವರ ಸಹಾಯದಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಿದ್ರೂ ಕೂಡ ತನ್ನ ರಾಕ್ಷಸ ರೂಪವನ್ನೇ ತೋರಿಸಿಬಿಟ್ಟಿದೆ. ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ. ಆದರೆ ಸಾಕಿದ ಮಾಲೀಕನನ್ನೇ ಬಿಡದ ಇಂತಹ ಕಾಲದಲ್ಲಿ ಏರಿಯಾಗಳಲ್ಲಿ ರಾಕ್ಷಸ ರೂಪ ತೋರಿಸುತ್ತಿರುವ ಇಂತಹ ಕಿಲ್ಲರ್ ಡಾಗ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಜನರ ಜೀವ ತೆಗೆದುಕೊಳ್ಳುತ್ತಿರುವ ಇಂತಹ ನಾಯಿಗಳನ್ನ ಬಿಟ್ಟು ಓಡಿಸಬೇಕು ಮತ್ತು ಕಿಲ್ಲರ್ ಡಾಗ್ ಅಟ್ಯಾಕ್ ಮಾಡುವ ವೇಳೆ ಬಿಡಿಸಲು ಬಂದವರ ಮೇಲೆ ಮಾಲೀಕ ವಿಲ್ಸನ್ ಹಲ್ಲೆ ಮಾಡಿದ್ದಾನೆ ಎಂದು ಆರೋಪಿಸಿದ್ದಾರೆ.
ಅವನ ಕೈಗೂ ಕಡ್ದೈತಿ, ಪ್ಲಸ್ ನಾಯಿಗೂ ಇಂಜೂರ್ ಆಗೈತಿ. ಸೊ ಅವ್ನ ಕೈ ಫುಲ್ ಬ್ಲೀಡಿಂಗ್ ಆಗೈತಿ. ಸೊ ಅದನ್ನು ಆ ಟೈಮ್ನಾಗ ಇವ್ರು ನಮ್ಮ ಮನೆ ನೇಬರ್, ನಮ್ಮ ಮನೆ ಮುಂದೆ ಇರ್ತಾರೆ ಅಂಕಲ್, ಇವ್ರು ಬಿಡ್ಸಾಕ್ ಹೋಗ್ಯಾರ. ಇವ್ರು ಕೋಲ್ ತೊಗೊಂಡು ಹೊಡೆದಾರ ಅದಕ್ಕೆ. ಸೊ ಕೋಲ್ ತೊಗೊಂಡು ಹೊಡೆದ ಕೂಡಲೇ ಅದು ಅವ್ರವ್ರಿಗೆ ಬಾಯ ಆಗಿ ಅವ್ರ ಅವ್ರ ಗಂಡಕ್ಕೆ ಕರ್ಸ್ಯಾರ. ಅವ ಬಂದು ಇವ್ರಿಗೆ ಹಲ್ಲೆ ಮಾಡಿ ಇವ್ರಿಗೆ ಇವ್ರಿಗೂ ಹೆಡ್ ಇಂಜುರಿ, ಚಸ್ಮಾ ಹೊಡೆದು ಮೂಗಿಗೆಲ್ಲ ನೋವಾಗೈತಿ. ಇದಾದ್ಮೇಲೆ ಕೆ ಎಮ್ ಸಿ ಕರ್ಕೊಂಡೋಗಿ ಎಲ್ಲ ಎಮ್ ಎಲ್ ಸಿ ಕೇಸ್ ಎಲ್ಲ ಮಾಡೈತಿ. ಸೊ ಹೇಳೋದೇನಂತಂದ್ರೆ ಅವೆಲ್ಲ ಡೇಂಜರಸ್ ನಾಯಿ, ಅವೆಲ್ಲ ಯೂಶ್ವಲಿ ರಾಟ್ ವೀಲರ್ ಇವೆಲ್ಲ ರೆಸಿಡೆನ್ಸಿ ಏರಿಯಾ ಒಳಗೆ ಪರ್ಮಿಷನ್ ಕೊಡಬಾರ್ದು. ಸೊ ಅದೇನು ಆ್ಯಕ್ಷನ್ ತೊಗೊಂತಾರ ಗೊತ್ತಿಲ್ಲ. ಕಂಪ್ಲೇಂಟ್ ಅಂತೂ ಮಾಡಕ್ಕೆ ಬಂದೇವಿ, ಅಂಕಲ್ ಎಫ್ ಐ ಆರ್ ಹಾಕತ್ತಾರ. ನಾನು ನನ್ನ ಕಡೆಯಿಂದ ಏನು ಕಂಪ್ಲೇಂಟ್ ಐತೆ ನಾನು ಅದು ಕೊಡಾತೇನಿ. ಸೊ ಅಷ್ಟೇ, ಏರಿಯಾ ಒಳಗಡೆ ಸ್ವಲ್ಪ ಸೇಫ್ ಇದ್ರೆ ಚಲೋ. ಯಾಕಂದ್ರೆ ಹುಡುಗರು ಓಡ ಅಡ್ಡಾಡ್ತಿರ್ತಾರೆ ಆ್ಯಂಡ್ ಇವೆಲ್ಲ ಇವರು ನೆಟ್ಟಿಗೆ ಕರ್ಕೊಂಡು ಹೋಗಂಗಿಲ್ಲ. ಯಾಕಂದ್ರೆ ಅದಕ್ಕೆ ಯೂಶ್ವಲಿ ರಾಟ್ ವೀಲರ್ಸ್ಗೆಲ್ಲ ಒಂದು ಮೌತ್ ಫೇಸ್ ಮಾಸ್ಕ್ ಅಂತ ಹಾಕ್ಬೇಕಾಕೈತೆ, ಅದು ಹಾಕಂಗಿಲ್ಲ, ಹಂಗೆ ಕರ್ಕೊಂಡು ಅಡ್ಡಾಡ್ತಾರೆ. ಆಮೇಲೆ ಮುಂಚೆನೇ ಒಂದು ಎರಡು ಮೂರು ಕೇಸ್ ಅದ ನಾಯಿಂತ್ರ ಆಗೈತಿ ಏರಿಯಾ ಒಳಗಡೆ, ಯಾರೂ ಮುಂದೆ ಬಂದು ಕಂಪ್ಲೇಂಟ್ ಏನು ಕೊಟ್ಟಿಲ್ಲ. ಸೊ ಅಟ್ಲೀಸ್ಟ್ ಈ ಟೈಮ್ ಏನಾದರೂ ಆ್ಯಕ್ಷನ್ ತೊಗೊಂತಾರೇನು ನೋಡ್ಬೇಕು ಸರ್ ಅಷ್ಟೆ.
ಹುಡುಗನ ಪರಿಸ್ಥಿತಿ ಹೆಂಗೈತೆ?
ಹುಡುಗಂದಿಗೆ ನಿನ್ನೆ ನಾನು ನಮ್ಮ ಮಮ್ಮಿ ಅಲ್ಲಿ ಹಾಸ್ಪಿಟಲ್ನಾಗ ಕೆಲಸ ಮಾಡ್ತಾರೆ. ಸೊ ಧಾರವಾಡಕ್ಕೆ ಕಳಿಸಿ ಹನ್ನೆರಡು ಹದಿಮೂರು ಇಂಜೆಕ್ಷನ್ ಕೊಟ್ಟಾರೆ ಸರ್. ಸೊ ಈ ಕೈಗೆ ಇದು ಇದೆಲ್ಲ ಅವಂಗೆ ನೋವು ಆಗೈತಿ. ಸೊ ಇಲ್ಲಿ ಸುತ್ತಲೂ ಅವ್ಂಗೆ ಒಂದು ಹನ್ನೆರಡು ಹದಿಮೂರು ಇಂಜೆಕ್ಷನ್ ಕೊಟ್ಟಾರ. ಸೊ ಅದೀಗ ಮೂರು ದಿನ, ಏಳು ದಿನ, ಇಪ್ಪತ್ತೊಂದು, ಇಪ್ಪತ್ತೆಂಟು, ಸೊ ಎವ್ರಿ ಡೇ ಅವ್ಗೆ ಒಂದು ಹನ್ನೆರಡು ಇಂಜೆಕ್ಷನ್ ಏನೋ ಬರ್ದಾರ. ಸೊ ಅದ್ರ ಪ್ರಕಾರ ಕೊಡಿಸ್ಬೇಕು. ನಿನ್ನೆ ಝೀರೋ, ನಾಳೆ ಥರ್ಡ್, ಈಗ ಈಗ ಮತ್ತೆ ಈಗ ಸಲೈನು ಐವಿನೂ ಕೊಟ್ಟಾರ, ಅದೆಲ್ಲ ನಡ್ದೈತಿ.
ಈಗ ಸಿಲೇನ್ ಏರ್ಸ್ಯಾರ ಈಗ ಅವನು.
ಅವನು ಟೆಂತ್ ಅದಾನ, ಆಗ್ಬಾರ್ದಿತ್ತು, ಬಟ್ ಎಲ್ಲ ಡೇಂಜರಸ್ ನಾಯಿ ಇಂತ್ರ ಇಷ್ಟೆಲ್ಲ ಆಗತೈತಿ. ಸೊ ನೋಡೋಣ ಸರ್, ಏನು ಆ್ಯಕ್ಷನ್ ತೊಗೊಂತಾರ ಏನು. ನಾವು ಹೇಳೋದೇನಂತಂದ್ರೆ ಅದನ್ನ ನಾಯಿ ಏರಿಯಾದಿಂದ ಓಡ್ಸೋದು ಚಲೋ ಅಂತ ಅಂತೇವೆ ಅಷ್ಟೇ. ಯಾಕಂದ್ರೆ ಬೇರೆ ಹುಡುಗರು ಸುಮ್ಮನೆ ಆಟ ಆಡ್ತಿರ್ತಾರೆ, ಇವ್ರ ನೆಟ್ಟಿಗೂ ಏನು ಅದು ಡೇಂಜರ್ ಇದ್ರೂ ನೆಟ್ಟಿಗೆ ಇದನ್ನ ಮಾಡಬೇಕಲ್ಲ, ಪ್ರಿಕಾಷನ್ಸ್ ತೊಗೋಬೇಕು, ಏನೂ ಮಾಡಾತಿಲ್ಲ. ಸೊ ನೋಡೋಣ ಏನಾಗ್ತೈತಿ ಅಷ್ಟೆ.
ತಮ್ಮ ಹೆಸರು?
ಮಲ್ತೇಶ್ ಅಂತ.
ಒಟ್ಟಾರೆಯಾಗಿ ನೋಡಲು ಎಷ್ಟು ಮುದ್ದಾಗಿರುತ್ತವೋ ಅಷ್ಟೇ ಡೇಂಜರಸ್ ಮತ್ತು ರಣಭಯಂಕರ ಆಗಿರುತ್ತವೆ. ಅದಕ್ಕೆ ಹಲ್ಲೆ ಮಾಡಿದ ಮಾಲೀಕನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಕಿಲ್ಲರ್ ಡಾಗ್ ಏರಿಯಾ ಬಿಟ್ಟು ಓಡಿಸಬೇಕೆಂದು ಕುಟುಂಬಸ್ಥರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ನಮ್ಮ ಮನೆ ಅಪೋಸಿಟ್ ಅದು ಒಂದು ನಾಯಿನ ಇವರು ಕರ್ಕೊಂಡು ಅವರು ಹೋಗಿದ್ರು. ಆದ್ರೆ ನಮ್ಮ ಹುಡ ಮನೆ ಅಪೋಸಿಟ್ ಹುಡುಗ ನಾಯಿ ಹಿಡ್ಕೊಂಡಿದ್ದವ, ಅವ ಎತ್ಕೊಂಡಿದ್ದ. ಎತ್ಕೊಂಡಿದ್ದಕ್ಕೆ ನಾಯಿ ಬೆನ್ನು ಹತ್ತಿ ಅವ್ನಿಗೆ ಅಟ್ಯಾಕ್ ಮಾಡ್ತು. ಆಮೇಲೆ ಬಳ್ಳಿಗೆಲ್ಲ ಅವನಿಗೆ ಕಚ್ಚೋ ಮುಂದೆ ನಾನು ಏನು ಮಾಡಿದೆ, ನಾ ಹುಡುಗನ ಕಚ್ಚಿ ಭಾಳ ಇದು ಮಾಡ್ತೈತಲ್ಲ ಅಂತೇಳಿ ನಾನು ಬಿಡಿಸ್ಲಿಕ್ಕೆ ಹೋದೆ. ಬಿಡಿಸ್ಲಿಕ್ಕೆ ಹೋಗಿ ಆ ನಾಯಿಗೆ ಒಂದು ಸಣ್ಣ ಕಟ್ಟಿಗೆ ತೊಗೊಂಡು ಇದು ಮಾಡಿದೆ. ಆ ಹುಡುಗಿ ಅದು ನಾಯಿನ ಹತ್ತಾಗ ಜಗ್ಗಿದ್ಲು. ಆಮೇಲೆ ಆ ಹುಡುಗಿ ಅವ್ರ ಗಂಡಗೆ ಫೋನ್ ಮಾಡಿ ಕರೆಸಿ ನನಗೆ ಹಲ್ಲೆ ಮಾಡಿದ್ರು ಅವರಷ್ಟು. ಆ ಹುಡುಗ ವಿಲ್ಸನ್ ಅಂತೇಳಿ ಸ್ವಲ್ಪ ಅವು ಓಣಿ ಒಳಗೆ ಅಲ್ಲಿ ಮ್ಯಾಗ ಬಾಬುಜಿ ನಗರದಾಗ ಸ್ವಲ್ಪ ಗುಂಡಾಗಿರಿ ಮಾಡ್ಕೊಂಡು ಅಡ್ಡಾಡ್ತಾರೆ ಅವ್ರು. ಹಿಂದಕ್ಕೊಂದ್ಸಲ ಹಿಂಗೆ ಭಾಳ ಇವ್ರ ನಾಯಿಗೆ ಒಂದು ಸಲ ಕಚ್ಚಿತ್ತು, ಇನ್ನೊಬ್ಬರು ನಮ್ಮ ಓಣಿ ಒಳಗೆ ಇನ್ನೊಬ್ಬರಿಗೆ ಕಚ್ಚಿತ್ತದು. ಕಚ್ಚದಾಗ ಇದು ಪೊಲೀಸ್ ಸ್ಟೇಷನ್ ಬಂದಾಗ ಅವ್ರು ಕಾಂಪ್ರಮೈಸ್ ಮಾಡ್ಕೊಂಡು ಹೋಗಿದ್ರು. ಈಗ ಮತ್ತು ಹುಡುಗನು ಭಾಳ ಕಚ್ಚೈತೆ ಅನ್ನೋ ಸಂಬಂಧ ನಾವು ಇದನ್ನು ಇಲ್ಲಿ ಮಟ್ಟ ಬರ್ಬೇಕಾಗ್ತದೆ ಇಷ್ಟು.
ಈಗ ಇದು ನಾಯಿ ಸಂಬಂಧ ಆಗಿದ್ದು ಅಥವಾ ಏನಾದ್ರು ಬೇರೆ ಏನಾದ್ರು ಇಶ್ಯೂ?
ಏನೇನಿಲ್ಲ, ನಾಯಿ ಸಂಬಂಧ ಇದು, ನಾಯಿ ಸಂಬಂಧ. ನಮ್ಮ ಮನೆ ಅಪೋಸಿಟ್ ಹುಡುಗನ ನಾವು ಬಿಡ್ಸಕ್ಕೆ ಹೋಗಿದ್ದಕ್ಕೆ ನನಗೆ ಹೊಡೆದಾರ ಈಗ ಅವರು.
ತಮ್ಮ ಹೆಸರು?
ಪರಶುರಾಮ್ ಗದಕ್ಕರ್ ಅಂತೇಳಿ.